A N M R ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ Great India Electronics, Gajanana Circle, Chintamani. Call eight seven nine two four five double three one five.
ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆಯನ್ನು ಚುನಾವಣೆಯ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ಆವರಣದಲ್ಲಿ ಐದು ಹನ್ನೊಂದು ಇಪ್ಪತ್ತಿಪ್ಪತ್ತೈದು ಬುಧವಾರದಂದು ನಿಗದಿಪಡಿಸಲಾಗಿದೆ. ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕಾದ ಸ್ಥಳ ಆಮ್, ಸ್ಥಾನಗಳು ಹನ್ನೆರಡು. ಆ, ಈ ಪೈ ಈ ಪೈಕಿ ಸಾಲಗಾರರ ಕ್ಷೇತ್ರದಿಂದ ಮಹಿಳೆಯರಿ ಮಹಿಳೆಯರಿಗೆ ಎರಡು ಸ್ಥಾನ, ಹಿಂದುಳಿದ ವರ್ಗ ಎರಡು ಸ್ಥಾನ, ಪ್ರವರ್ಗ ಎಗೆ ಎರಡು ಸ್ಥಾನ, ಪರಿಶಿಷ್ಟ ಜಾತಿ ಒಂದು ಸ್ಥಾನ, ಪರಿಶಿಷ್ಟ ಪಂಗಡ ಒಂದು ಸ್ಥಾನ ಮತ್ತು ಸಾಮಾನ್ಯ ನಾಲ್ಕು ಸ್ಥಾನಗಳು ಇರುತ್ತವೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ಒಂದು ಸ್ಥಾನ, ಠೇವಣಿದಾರರ ಕ್ಷೇತ್ರ ಒಂದು ಸ್ಥಾನ ಚುನಾವಣೆ ನಡೆಸಲಾಗುವುದೆಂದು ಈ ಮೂಲಕ ತಮಗೆ ತಿಳಿಸಲಾಗಿದೆ.
ಸರ್, ಎಷ್ಟು ಮತದಾರ ಇದ್ದಾರೆ ಮೇಡಮ್ ಇದರಲ್ಲಿ?
ಸಹ ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಇವರು ನನಗೆ ಕೊಟ್ಟಿರೋದು ಆ, ಒಂದು ಸಾವಿರ ಒಂದುನೂರ ನಾಲ್ಕು ಮತದಾರರ ಪಟ್ಟಿಯನ್ನು ನನಗೆ ಕೊಟ್ಟಿರ್ತಾರೆ. ಈ ಪಟ್ಟಿ ಅನುಸಾರವಾಗಿ ನಾನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಶ್ಯೂ ಮಾಡಿರ್ತೀನಿ. ಅದ್ರ ಪ್ರಕಾರ ಇವತ್ತೇ ಫಸ್ಟ್ ಡೇ. ಸೊ ನಾಮಿನೇಷನ್ ತೊಗೊಳಕ್ಕೆ ನಾನು ಬಂದಿರೋದು. ಹನ್ನೆರಡು ಗಂಟೆವರೆಗೆ ಇರ್ತೀನಿ. ನಾಮಿನೇಷನ್ ಪೇಪರ್ಸ್ ಇವತ್ತು ತೊಗೊಳ್ತೀನಿ, ನಾಳೆನೂ ಇರುತ್ತೆ, ನಾಳೆನೂ ತೊಗೊಳ್ತೀನಿ.
ಮೇಡಮ್,
ಆ, ಇದೇನು ತಾವು ಅಕ್ರಮ ಹೇಳ್ತಾ ಇದ್ದೀರೋ ಅದು ಆ, ದಯವಿಟ್ಟು ನೀವು ಕಾರ್ಯದರ್ಶಿಯವ್ರಿಗೇ, ಯಾಕಂದರೆ ಅವ್ರು ಪ್ರಿಪೇರ್ ಮಾಡಿರೋದು, ಕಾರ್ಯದರ್ಶಿಯವ್ರ ಹತ್ರ ಸಂಪರ್ಕಿಸಬೇಕು.
ನಿಮ್ಮ ಹೆಸರೇನು ಮೇಡಮ್?
ರಿಟರ್ನಿಂಗ್ ಅಧಿಕಾರಿ ಸೂಪರಿಂಟೆಂಡೆಂಟು ಶುಭ.
ಶುಭ.